ಶಾಂತಂ ಸುಶೀಲಂ ಸುಮನಸಚರಿತಂ ಸುಪ್ರೇಮವಂದಿತಂ ಸೀತೆ ರಾಮಕಥಾ ಹೃದಯಂ.
ನಾನು ಇಲ್ಲಿಂದ ಹೊರಡುವ ಮೊದಲು ನಿಮ್ಮಲ್ಲಿ ನನ್ನದೊಂದು ಕೋರಿಕೆ ಇದೆ.
ಏನು?
ಮಾತೆ, ನಾನು ವನವಾಸಕ್ಕೆ ಹೊರಡುವುದು ಖಚಿತ. ಆದರೆ ನಿಂತ ಕಾಲಮೇ ಹೊರಡಲಾಗುವುದಿಲ್ಲ. ನನಗೆ ಸ್ವಲ್ಪ ಸಮಯ ಬೇಕು. ನನ್ನ ಮಾತೆಯ ಅಪ್ಪಣೆಯನ್ನು ಪಡೆಯಬೇಕು. ಸೀತೆಗೆ ಸಮಾಧಾನ ಹೇಳಬೇಕು. ನಂತರ ಅರಣ್ಯದತ್ತ ಹೊರಟು ಬಿಡುತ್ತೇನೆ. ಅಷ್ಟು ಸಮಯಾವಕಾಶ ನೀಡಬೇಕೆಂದು ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ.
ಹಾಗೆಯೇ ಆಗಲಿ ರಾಮಚಂದ್ರ. ನೀನು ನಿನ್ನ ಮಾತೆಗೆ ಮಡದಿಗೆ ಹೇಳಿ ಹೋಗುವುದು ಉಚಿತವೇ. ಅಷ್ಟು ಸಮಯಾವಕಾಶವನ್ನು ಕೊಡುತ್ತೇನೆ.
ಮಾತೆ, ಮತ್ತೊಂದು ಭಿನ್ನಹ.
ಏನದು?
ನನ್ನ ಬದಲಾಗಿ ನನ್ನ ಸೋದರ ಭರತ ಯುವರಾಜನಾಗಿ ನನ್ನ ತಂದೆಯವರಿಗೆ ರಾಜ್ಯ ಕಾರ್ಯದಲ್ಲಿ ನೆರವು ನೀಡುತ್ತಾನೆ. ಆದರೆ ನೀವು ವೃದ್ಧರಾದ ದುಃಖಿತರಾದ ತಂದೆಯವರ ಶುಶ್ರೂಷೆ ನೀಡಿ ಅವರು ಸಮಾಧಾನದಿಂದಿರುವಂತೆ ನೋಡಿಕೊಳ್ಳಬೇಕೆಂದು ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಅದು ನನ್ನ ಧರ್ಮ. ಸತಿ ಧರ್ಮವನ್ನು ನಾನು ಪಾಲಿಸುತ್ತೇನೆ. ನಿನ್ನ ಧರ್ಮವನ್ನು ನೀನು ಪಾಲಿಸು.
ಆಗಲಿ ಮಾತೆ.
ರಾಮಚಂದ್ರ, ನೀನು ಕಾಡಿಗೆ ಹೋಗುವ ಮುನ್ನ ನಾನೊಮ್ಮೆ ನಿನ್ನನ್ನು ನೋಡಬೇಕು.
ಆಗಲಿ ತಂದೆ, ನಾನು ವನವಾಸಕ್ಕೆ ಹೊರಡುವ ಮೊದಲು ತಮ್ಮ ಆಶೀರ್ವಾದವನ್ನು ಪಡೆಯಲು ಬರುತ್ತೇನೆ. ಲಕ್ಷ್ಮಣ, ಅಮಾತ್ಯರೇ, ನೀವಿಬ್ಬರು ಇಲ್ಲೇ ಇರುವಿರಾ?
ಹೌದು ರಾಮಚಂದ್ರ, ನಾವು ಇಲ್ಲೇ ಇದ್ದೇವೆ. ಒಳಗೆ ನಡೆದ ಎಲ್ಲ ವಿಚಾರವೂ ನಮಗೆ ತಿಳಿದಿದೆ.
ಹಾಗಾದರೆ ಒಳ್ಳೆಯದೇ ಆಯಿತು. ಆ ವಿಚಾರವನ್ನು ತಮಗೆ ಮತ್ತೆ ತಿಳಿಸುವ ಪ್ರಮೇಯವಿಲ್ಲ. ತಮ್ಮ ನೆರವಿನಿಂದ ನಾನು ಮುಂದಿನ ಕರ್ತವ್ಯಗಳನ್ನು ಬೇಗನೆ ಮುಂದುವರಿಸಬಹುದು.
ನಿನಗೆ ಯುವರಾಜನಾಗಿ ಪಟ್ಟಾಭಿಷಿಕ್ತನಾಗುವ ಕರ್ತವ್ಯವಾದರೆ ನೆರವು ಖಂಡಿತ ದೊರೆಯುತ್ತದೆ.
ಲಕ್ಷ್ಮಣ, ಎಲ್ಲ ವಿಚಾರವನ್ನು ಕೇಳಿಸಿಕೊಂಡ ಮೇಲೆ ನಾನು ಪಟ್ಟಾಭಿಷಿಕ್ತನಾಗುವ ವಿಚಾರ ಮರೆತಂತೆ ಅಲ್ಲವೇ?
ಇಲ್ಲ ಸಹೋದರ, ಇಲ್ಲ. ಅನ್ಯಾಯಕ್ಕೆ ಮಾನ್ಯತೆ ದೊರಕುವುದಕ್ಕೆ ನಾನು ಬಿಡುವುದಿಲ್ಲ. ಚಿಕ್ಕ ಮಾತೆಯವರು ತನ್ನ ವರಗಳನ್ನು ಈ ಕೂಡಲೇ ಹಿಂತೆಗೆದುಕೊಳ್ಳುವಂತೆ ಮಾಡುತ್ತೇನೆ.
ಲಕ್ಷ್ಮಣ, ಏನು ಮಾಡುತ್ತಿರುವೆ?
ಮಾಡಬೇಕಾದುದನ್ನೇ ಮಾಡಲು ಹೊರಟಿದ್ದೇನೆ.
ಪ್ರಿಯ ಸೋದರ, ನೀನು ಆವೇಶಕ್ಕೆ ವಶವಾಗಿ ಹೀಗೆ ಅವಿವೇಕನಂತೆ ವರ್ತಿಸಬಾರದು. ನಿನ್ನ ದುಡುಕಿನಿಂದ ತಂದೆಯವರು ವಚನ ಭ್ರಷ್ಟರೆನಿಸಿಕೊಳ್ಳಬಾರದು. ಪಿತೃವಾಕ್ಯ ಪರಿಪಾಲನೆಯ ನನ್ನ ಕರ್ತವ್ಯಕ್ಕೆ ನೀನು ಅಡ್ಡಿ ಮಾಡಬೇಡ ಲಕ್ಷ್ಮಣ.
ಸಹೋದರ, ನೀನು ವನವಾಸ ಮಾಡಬೇಕೆನ್ನುವುದು ತಂದೆಯವರ ಅಪೇಕ್ಷೆಯಲ್ಲ. ಆ ದುಷ್ಟ ಚಿಕ್ಕ ಮಾತೆ.
ಸಾಕು ಲಕ್ಷ್ಮಣ, ಇನ್ನು ಮುಂದೆ ಮಾತನಾಡಬೇಡ. ಮೊದಲು ನಾವು ಇಲ್ಲಿಂದ ಹೊರಡೋಣ. ಅಮಾತ್ಯರೇ, ನೀವು ನನ್ನೊಂದಿಗೆ ಬನ್ನಿ. ತಮಗೆ ಸ್ವಲ್ಪ ವಿಷಯವನ್ನು ತಿಳಿಸಬೇಕಾಗಿದೆ.
ಆಗಲಿ ರಾಮಚಂದ್ರ, ಬರುತ್ತೇನೆ. ಈಗ ನನ್ನ ಮನಸ್ಸು, ಬುದ್ಧಿ ಎಲ್ಲ ನಿಷ್ಕ್ರಿಯವಾಗಿದೆ. ಎಲ್ಲ ಆಲೋಚನೆಗಳು ಸತ್ತು ಹೋಗಿವೆ. ನೀನು ಹೇಳಿದಂತೆ ಕೇಳುವುದಷ್ಟೇ ಈಗ ನನಗೆ ಉಳಿದಿರುವುದು.
ಬನ್ನಿ.
ಶತಮಾನಂ ಭವತಿ ಶತಾಯುಃ ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೈ ಪ್ರತಿಷ್ಠತಿ.
ಅಮಾತ್ಯರೇ, ನನ್ನ ಪಟ್ಟಾಭಿಷೇಕಕ್ಕೆ ಈ ವಿಪ್ರೋತ್ತಮರು ತಂದ ಪವಿತ್ರ ಜಲದಿಂದಲೇ ನನ್ನ ಸೋದರ ಭರತನ ಪಟ್ಟಾಭಿಷೇಕವಾಗಬೇಕು.
ಕೂಡದು ಸಹೋದರ, ಕೂಡದು. ಅದು ಎಂದಿಗೂ ಆಗಕೂಡದು.
ಯಾವುದು ಆಗಕೂಡದು ಲಕ್ಷ್ಮಣ?
ಸಹೋದರ, ನಿನಗೆ ಆಗಬೇಕಾದ ಪಟ್ಟಾಭಿಷೇಕ ಭರತನಿಗೆ ಆಗಕೂಡದು. ಸಹೋದರ, ದಯವಿಟ್ಟು ವನವಾಸದ ನಿರ್ಧಾರ ಮಾಡಬೇಡ. ಸರ್ವರ ಅಪೇಕ್ಷೆಯಂತೆ ನೀನೇ ಪಟ್ಟಾಭಿಷಕ್ತನಾಗಬೇಕು.
ಪ್ರಿಯ ಸೋದರ, ಶಾಂತನಾಗು. ಕೋಪಾವೇಶಕ್ಕೆ ಇದು ಸಮಯವಲ್ಲ. ನಾನು ನನ್ನ ಮಾತೆಯವರ ಬಳಿ ಅವರ ಆಶೀರ್ವಾದ ಹಾಗೂ ಅಪ್ಪಣೆಯನ್ನು ಪಡೆಯಲು ಹೋಗುತ್ತಿದ್ದೇನೆ. ನೀನು ನನ್ನೊಂದಿಗೆ ಬಾ, ನಿನ್ನ ಕೋಪವನ್ನು ಅಡಗಿಸಿಕೊ. ಅಮಾತ್ಯರೇ, ದಯಮಾಡಿ ನನ್ನ ವಿನಂತಿಯನ್ನು ಕೇಳಿ. ನಾನು ಯುವರಾಜನಾದ ಮೇಲೆ ನನಗೆ ಯಾವ ರೀತಿ ಸಲಹೆ ಸಹಕಾರವನ್ನು ನೀಡಬೇಕು ಎಂದುಕೊಂಡಿದ್ದೀರೋ ಅದೇ ಸಲಹೆ ಸಹಕಾರ ಬೆಂಬಲವನ್ನು ಯುವರಾಜನಾಗಲಿರುವ ನನ್ನ ಸೋದರ ಭರತನಿಗೂ ನೀಡಬೇಕು ಎಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಆಗಲಿ ರಾಮಚಂದ್ರ, ಮಹಾಮಂತ್ರಿಯಾಗಿ ನನ್ನ ಕರ್ತವ್ಯವನ್ನು ನಾನು ಪಾಲಿಸುತ್ತೇನೆ.
ಪ್ರಿಯ ಸೋದರ, ನೀನು ನನ್ನೊಂದಿಗೆ ಬರುತ್ತೀಯೋ ಇಲ್ಲವೋ?
ಸಹೋದರ, ಇಂತಹ ಪ್ರಶ್ನೆ ಕೇಳಬೇಡ. ರಾಮನಿದ್ದ ಕಡೆ ಲಕ್ಷ್ಮಣ, ರಾಮನಿಲ್ಲದಿದ್ದರೆ ಲಕ್ಷ್ಮಣನಿಲ್ಲ.
ಅಮಾತ್ಯರೇ, ನಾವು ಮಾತೆಯವರನ್ನು ಕಾಣಲು ಹೋಗುತ್ತೇವೆ.
ರಾಮಚಂದ್ರ, ನಿನ್ನ ಪಟ್ಟಾಭಿಷೇಕದ ಆನಂದದ ಕ್ಷಣಗಳನ್ನು ಎದುರು ನೋಡುತ್ತಿರುವ ಆ ಮಾತೆಗೆ ನಿನ್ನ ವನವಾಸದ ನಿರ್ಧಾರವನ್ನು ಹೇಗೆ ಹೇಳುತ್ತಿ? ಅದನ್ನು ಆ ಮಾತೆ ಹೇಗೆ ಸ್ವೀಕರಿಸುತ್ತಾಳೆ? ಓ ದೇವರೇ, ಇಂತಹ ಪರಿಸ್ಥಿತಿಯನ್ನು ಯಾವ ಮಾತಾಪಿತೃರಿಗೂ ಕೊಡಬೇಡ.
ಬಾ ಲಕ್ಷ್ಮಣ.
ಅಯ್ಯೋ ವಿಧಿಯೇ, ಒಂದೇ ಒಂದು ಕ್ಷಣದಲ್ಲಿ ಇಡೀ ಒಂದು ಜಗತ್ತೇ ತಲೆಕೆಳಗಾಗಿ ಹೋಯಿತಲ್ಲ. ಆ ಒಂದು ಕ್ಷಣದಲ್ಲಿ ಒಂದು ಸುಂದರ ಸಂತೋಷವಾದ ಮಂದಿರ ಕುಸಿದು ಮಣ್ಣು ಪಾಲಾಯಿತಲ್ಲ. ಹೋ.
ರಾಮ, ಚಿರಂಜೀವಿಯಾಗಿರು. ಧರ್ಮಶೀಲರು ಮಹಾತ್ಮರು ಆದ ರಾಜ ಋಷಿಯಂತೆ ಆಯಸ್ಸು ಕೀರ್ತಿ ನಿನ್ನದಾಗಲಿ. ಅವರ ಆಶೀರ್ವಾದ ಸದಾ ನಿನ್ನ ಮೇಲಿರಲಿ.
ಮಾತೆ, ನಾನು ಇಂದು
ತಿಳಿದಿದೆ ತಿಳಿದಿದೆ ಕುಮಾರ, ಇಂದು ನೀನು ಪಟ್ಟಾಭಿಷೇಕವನ್ನು ಏರುವ ಶುಭ ದಿನ. ಇಂದಿನ ಈ ದಿನದಂದು ಧರ್ಮಶೀಲರು ಧರ್ಮಾತ್ಮರೂ ಆದ ನಿನ್ನ ತಂದೆಯನ್ನು ಕಾಣು, ಅವರ ಆಶೀರ್ವಾದವನ್ನು ಪಡೆದುಕೋ. ಅವರಂತೆಯೇ ನೀನು ಯುವರಾಜನಾಗಿ ಸಕಲರಿಗೂ ಆನಂದವನ್ನುಂಟು ಮಾಡು.
ಆ ವಿಷಯವಲ್ಲ ಮಾತೆ, ನಾನು ತಮಗೆ ಇನ್ನೊಂದು ಮುಖ್ಯವಾದ ವಿಷಯವನ್ನು ತಿಳಿಸಬೇಕಾಗಿದೆ.
ತಿಳಿಸುವಂತೆ ಅದಕ್ಕೆ ಈಗ ಏನು ಅವಸರ? ಪಟ್ಟಾಭಿಷೇಕ ಮುಗಿದ ನಂತರ ಆರಾಮಾಗಿ ಕುಳಿತು ಮಾತನಾಡಬಹುದಲ್ಲ.
ಹಾಗಲ್ಲ ಮಾತೆ.
ರಾಮ, ಬಾ. ಪಟ್ಟಾಭಿಷೇಕ ಏರುವ ಮುನ್ನ ಈ ಪೀಠವನ್ನು ಅಲಂಕರಿಸು. ನಿನ್ನಂತ ಯುವರಾಜನಿಗೆ ಇದು ಸೂಕ್ತವಾದ ಪೀಠ. ಬಾ.
ಕ್ಷಮಿಸಿ ಮಾತೆ, ನಾನು ವಿರಾಮವಾಗಿ ಕುಳಿತು ಕಾಲಯಾಪನೆ ಮಾಡುವ ಸ್ಥಿತಿಯಲ್ಲಿ ಇಲ್ಲ.
ಏಕೆ ಕುಮಾರ, ಏನಾಯಿತು? ಸಂತೋಷವಾಗಿರಬೇಕಾದ ಈ ಸಮಯದಲ್ಲಿ ನಿನ್ನ ಮುಖದಲ್ಲಿ ಏಕೆ ಈ ದುಃಖದ ಛಾಯೆ? ಏನಾಯಿತು? ಲಕ್ಷ್ಮಣ, ನೀನಾದರೂ ಹೇಳು, ಏನು ನಡೆಯಿತು? ನೀವಿಬ್ಬರೂ ಏಕೆ ಹೀಗಿದ್ದೀರಿ? ರಾಮ, ಏಕೆ ಮೌನವಾಗಿರುವೆ? ಈ ನಿನ್ನ ಮೌನವು ನನ್ನ ಉಸಿರು ಕಟ್ಟಿಸುತ್ತಿದೆ. ಈ ನಿನ್ನ ಮೌನಕ್ಕೆ ಏನು ಕಾರಣವೆಂದು ಹೇಳು. ಅದು ಯಾವ ವಿಷಯವಾದರೂ ಸರಿ, ಅದನ್ನು ಕೇಳಲು ನಾನು ಸಿದ್ಧಳಾಗಿದ್ದೇನೆ. ಹೇಳು ರಾಮ.
ಮಾತೆ, ಸಂತೋಷ ಸಂಭ್ರಮಗಳ ಸುಂದರ ಜಗತ್ತಿನಲ್ಲಿ ವಿಹರಿಸುತ್ತಿರುವ ನಿಮಗೆ ಈ ವಿಷಯವನ್ನು ಹೇಗೆ ತಿಳಿಸಬೇಕೆಂದು ನಾನು ಯೋಚಿಸುತ್ತಿದ್ದೆ. ಆದರೆ ಅನಿವಾರ್ಯ, ಹೇಳಲೇಬೇಕು. ಮಾತೆ, ತಾವು ಬಹಳ ವಾತ್ಸಲ್ಯದಿಂದ ಕೂಡುವಂತೆ ಹೇಳುತ್ತಿರುವ ಈ ಪೀಠದಲ್ಲಿ ನಾನು ಕೂಡುವಂತಿಲ್ಲ.
ಏಕೆ ಕೊಡುವಂತಿಲ್ಲ? ಏನು ಕಾರಣ?
ಮಾತೆ, ನಾನು ಈಗ ಕೈಗೊಳ್ಳುತ್ತಿರುವ ಧರ್ಮಸಮ್ಮತ ಕಾರ್ಯದಿಂದ ನಿಮಗೂ ಲಕ್ಷ್ಮಣ ಹಾಗೂ ಸೀತೆಗೂ ಸಂಕಟವಾಗುತ್ತದೆ. ನಾನು ಈಗಲೇ ವನವಾಸಕ್ಕೆ ಅರಣ್ಯಕ್ಕೆ ಹೋಗುತ್ತಿದ್ದೇನೆ.
ರಾಮ!
ಏನು ಮಾತನಾಡುತ್ತಿರುವೆ ರಾಮ? ನೀನು ವನವಾಸಕ್ಕೆ ಹೋಗಬೇಕೇ?
ಹೌದು ಮಾತೆ, ಹದಿನಾಲ್ಕು ವರ್ಷ ಜನರೇ ಇಲ್ಲದ ಅರಣ್ಯದಲ್ಲಿ ನಾರು ಮುಡಿಯುಟ್ಟು ಕಂದ ಮೂಲಗಳಿಂದ ಜೀವಿಸಬೇಕು.
ಎಂತಹ ಅಮಂಗಲದ ಮಾತುಗಳನ್ನು ಆಡುತ್ತಿರುವೆ ರಾಮ? ಇಂದು ಯುವರಾಜನಾಗಿ ಪಟ್ಟಾಭಿಷೇಕವನ್ನು ಏರಬೇಕು ಎಂಬುದನ್ನು ಮರೆತು ಮಾತನಾಡುತ್ತಿರುವೆಯಾ?
ನಾನು ಯಾವುದನ್ನು ಮರೆತಿಲ್ಲ ಮಾತೆ. ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ಪಿತೃವಾಕ್ಯ ಪರಿಪಾಲನೆಯ ಕರ್ತವ್ಯವನ್ನು ನಾನು ಮರೆಯುವಂತೆಯೇ ಇಲ್ಲವಲ್ಲವೇ?
ಏನು ಪಿತೃವಾಕ್ಯ ಪರಿಪಾಲನೆಯೇ?
ಹೌದು ಮಾತೆ, ತಂದೆಯವರು ಸೋದರ ಭರತನಿಗೆ ಪಟ್ಟಾಭಿಷೇಕ ಮಾಡುತ್ತಾರೆ. ಪೂಜ್ಯ ತಂದೆಯವರ ಆದೇಶದಂತೆ ನಾನು ಹದಿನಾಲ್ಕು ವರ್ಷ ನಾನು ವನದಲ್ಲಿ ತಾಪಸನಂತೆ ಬದುಕಲು ಹೋಗುತ್ತಿದ್ದೇನೆ. ಜೀವನದ ಅಂತಿಮ ಅವಧಿಯಲ್ಲಿ ಲಭಿಸಬೇಕಾದ ವಾನಪ್ರಸ್ಥಾಶ್ರಮದ ಅವಕಾಶ ನನಗೀಗ ಲಭ್ಯವಾಗುತ್ತಿದೆ. ಇದು ನನ್ನ ಅದೃಷ್ಟವಲ್ಲವೇ ಮಾತೆ?
ಇಲ್ಲ ಇಲ್ಲ ಇಲ್ಲ, ಇದು ಅನ್ಯಾಯ.
ಮಾತೆ, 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 ಮಾತೆ.
ಏಕೆ ಪ್ರಭು, ಮಾತು ಮರೆತು ಮೌನವಾಗಿ ಬಿಟ್ಟಿರಾ?
ನಿನ್ನ ಮಾತುಗಳು ಈಟಿಯಂತೆ ನನ್ನ ಹೃದಯದಲ್ಲಿ ನಾಟಿರುವಾಗ ನಿನ್ನ ಮಾತುಗಳು ಬರಲು ಹೇಗೆ ಸಾಧ್ಯ? ಆ ಮಾತುಗಳೆಲ್ಲವೂ ಗಂಟಲಲ್ಲಿಯೇ ಸತ್ತು ಹೋಗುತ್ತಿವೆ.
ನನಗೆ ತಿಳಿದಿದೆ ಪ್ರಭು, ನನ್ನ ಕೋರಿಕೆಯನ್ನು ಈಡೇರಿಸಲು ನಿಮಗೆ ಇಷ್ಟವಿಲ್ಲ ಎನ್ನುವುದು ನನಗೆ ಚೆನ್ನಾಗಿಯೇ ತಿಳಿದಿದೆ.
ಹ್ಮ್ ನನ್ನ ಇಷ್ಟ ಕಷ್ಟಗಳನ್ನು ಕಟ್ಟಿಕೊಂಡು ನಿನಗೇನಾಗಬೇಕಾಗಿದೆ? ನಿನಗೆ ನಿನ್ನ ಹಠವೇ ಮುಖ್ಯ. ಗಂಡನ ಕ್ಷೇಮವಾಗಲಿ ಸಂತೋಷವಾಗಲಿ ನಿನಗೆ ಲೆಕ್ಕಕ್ಕೆ ಇಲ್ಲ.
ಸತಿಯ ಕ್ಷೇಮ ಸಂತೋಷ ಪತಿಗೆ ಮುಖ್ಯವಲ್ಲವೇ?
ಸಾಕು ಮಾಡು. ನಿನ್ನ ತರ್ಕದ ಮಾತುಗಳಿಂದ ನನ್ನ ಬಾಯಿ ಮುಚ್ಚಿಸಲು ಪ್ರಯತ್ನ ಪಡಬೇಡ. ನೀನು ಸ್ವಾರ್ಥಿ, ಮಹಾನ್ ಸ್ವಾರ್ಥಿ. ನಿನ್ನ ಸ್ವಾರ್ಥಕ್ಕಾಗಿ ನಾನೆಲ್ಲವನ್ನೂ ತ್ಯಾಗ ಮಾಡಿದ್ದೇನೆ. ಆದರೆ ಒಂದಂತೂ ಸತ್ಯ, ಇದಕ್ಕೆ ನೀನು ಶಿಕ್ಷೆಯನ್ನು ಅನುಭವಿಸಲೇಬೇಕು, ಅನುಭವಿಸಲೇಬೇಕು.
ರಾಮನ ಮೇಲಿನ ನಿಮ್ಮ ವ್ಯಾಮೋಹ ಸ್ವಾರ್ಥವಲ್ಲವೇ? ತಂದೆಯಾದ ನೀವು ಮಕ್ಕಳ ಮೇಲೆ ತಾರತಮ್ಯ ತೋರುವುದು ಅನ್ಯಾಯವಲ್ಲವೇ? ರಾಮನ ಮೇಲಿನ ಅತಿಯಾದ ವ್ಯಾಮೋಹದಿಂದ ನನ್ನ ಪುತ್ರ ಭರತನಿಗೆ ಅನ್ಯಾಯ ಮಾಡುತ್ತಿಲ್ಲವೇ?
ಇಲ್ಲ, ನಾನು ಯಾವ ಮಕ್ಕಳಲ್ಲಿಯೂ ಪಕ್ಷಪಾತವನ್ನು ಮಾಡುತ್ತಿಲ್ಲ. ರಾಮಚಂದ್ರ ನನ್ನ ಹಿರಿಯ ಪುತ್ರ, ಸಕಲ ಸದ್ಗುಣ ಸಂಪನ್ನ ಎಂಬ ಕಾರಣಕ್ಕಾಗಿ ಅವನ ಮೇಲೆ ಪ್ರೀತಿಯನ್ನು ಬೆಳೆಸಿಕೊಂಡಿದ್ದೇನೆ. ಅಂದ ಮಾತ್ರಕ್ಕೆ ಉಳಿದ ಪುತ್ರರನ್ನು ನಿರ್ಲಕ್ಷಿಸಿದ್ದೇನೆ ಎಂದು ಅರ್ಥವೇ?
ನೀವು ಹಾಗೆಂದುಕೊಂಡರೆ ಸಾಕೆ?
ಇನ್ನೇನು, ನಿನ್ನ ಅಭಿಪ್ರಾಯವೇ ನ್ಯಾಯ ಎಂದು ಮಾನ್ಯ ಮಾಡಬೇಕಾಗಿತ್ತೆ. ಅಯ್ಯೋ ಅವಿವೇಕಿ, ನಮ್ಮ ನಮ್ಮ ಅಭಿಪ್ರಾಯಗಳು ಮುಖ್ಯವಲ್ಲ. ಪದ್ಧತಿ, ಪರಂಪರೆ, ಸಂಪ್ರದಾಯ ಎಂಬುದೊಂದಿದೆ. ಗುರು ಹಿರಿಯರು, ಪ್ರಜೆಗಳು, ತಿಳಿದವರು ಇವರ ಅಭಿಪ್ರಾಯವನ್ನು ಮಾನ್ಯ ಮಾಡಬೇಕಾಗಿದೆ. ಪದ್ಧತಿಯ ಪ್ರಕಾರ ಜ್ಯೇಷ್ಠ ಪುತ್ರನಿಗೆ ಪಟ್ಟಾಭಿಷೇಕವಾಗಬೇಕೆಂಬುದು ಸಿದ್ಧ. ಅದು ನಾವು ಮಾಡಿದ್ದಲ್ಲ. ಅದೃಷ್ಟವಶಾತ್ ನನ್ನ ರಾಮಚಂದ್ರ ಜ್ಯೇಷ್ಠ ಪುತ್ರ. ಜ್ಯೇಷ್ಠ ಪುತ್ರನಿಗೆ ಪಟ್ಟಾಭಿಷೇಕವಾಗಬೇಕೆಂಬುದು ಪದ್ಧತಿ, ಸಂಪ್ರದಾಯ ಎಲ್ಲವೂ. ಅದು ನಮ್ಮ ಕರ್ತವ್ಯವೂ ಕೂಡ. ಕೈಕೇಯಿ, ಈಗಲೂ ಕಾಲು ಮಿಂಚಿಲ್ಲ. ನಿನ್ನನ್ನು ಕೈ ಮುಗಿದು ಬೇಡಿಕೊಳ್ಳುತ್ತಿದ್ದೇನೆ.
ಇಲ್ಲ ಪ್ರಭು, ನಾನು ಯಾವ ಮಾತನ್ನು ಕೇಳುವುದಿಲ್ಲ. ನೀವು ನನ್ನ ಕೋರಿಕೆಯನ್ನು ಈಡೇರಿಸಲೇಬೇಕು. ನನ್ನ ಪುತ್ರ ಭರತ ಬೇಗ ಬರಬೇಕು, ಅವನ ಪಟ್ಟಾಭಿಷೇಕವಾಗಬೇಕು. ನೀವು ನೀಡಿದ ವಚನವನ್ನು ನೀವು ಪಾಲಿಸಲೇಬೇಕು.
ಹೌದು, ನಾನು ಕೊಟ್ಟ ವಚನವನ್ನು ಪಾಲಿಸಲೇಬೇಕು. ಭರತ ಬರುತ್ತಾನೆ. ರಾಮಚಂದ್ರ ರಾಮಚಂದ್ರ ಕಾಡಿಗೆ ಹೋಗುತ್ತಾನೆ. ನಾನು ನಾನು ಸರ್ವಸ್ವವನ್ನು ಕಳೆದುಕೊಳ್ಳುತ್ತೇನೆ, ಕಳೆದುಕೊಳ್ಳುತ್ತೇನೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.